ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಒಂದು ಸುಂದರ ಅಮೆರಿಕನ್ ವಿಮಾನ ಪೈಲಟ್ ಆಕಾಶದಲ್ಲಿ ಒಂದು ಅದ್ಭುತ ಕಾಣಿಕೆಯನ್ನು ಕಂಡರು. ಆ ಕ್ಷಣದಲ್ಲಿ ಅವಳ ಜೀವನ ದೃಷ್ಟಿಕೋನವು ಪೂರ್ಣವಾಗಿ ಬದಲಾಯಿತು. ಈ ಅವಿಶ್ವಾಸನೀಯ ಘಟನೆ ಅವಳನ್ನು ಇಸ್ಲಾಂ ಅಳವಡಿಸಿಕೊಳ್ಳಲು ಪ್ರೇರೇಪಿಸಿತು. ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಲಕ್ಷಾಂತರ ಅವಿಶ್ವಾಸಿಗಳನ್ನು ಆಘಾತಕ್ಕೀಡು ಮಾಡಿತು. ಸುಭಾನಲ್ಲಾ. ಪ್ರೀತಿಯ ಸ್ನೇಹಿತರೆ, ಎಮ್ಮಾ ರೇನಾಲ್ಡ್ಸ್. ಬಾಸ್ಟನ್ನಲ್ಲಿ ಹುಟ್ಟಿದ ಎಮ್ಮಾ ರೇನಾಲ್ಡ್ಸ್ನ ಬಾಲ್ಯ ನೆನಪುಗಳಲ್ಲಿ ವಿಮಾನ ಹಾರಾಟದ ಕಡೆಗೆ ಅವಳ ತೀವ್ರ ಆಕರ್ಷಣೆ ವಿಶೇಷವಾಗಿ ಹೊಳೆಯಿತು. ಇತರ ಮಕ್ಕಳು ಗೊಂಬೆಗಳೊಂದಿಗೆ ಆಡುತ್ತಿದ್ದಾಗ ಎಮ್ಮಾ ತೋಟದಲ್ಲಿ ಕೈಗಳನ್ನು ಹರಡಿ ವಿಮಾನ ಧ್ವನಿಗಳನ್ನು ಅನುಕರಿಸಿ ಓಡಾಡುತ್ತಿದ್ದಳು. ಭೌತಿಕಶಾಸ್ತ್ರ ಪ್ರೊಫೆಸರ್ ಆಗಿದ್ದ ಅವಳ ತಂದೆ ಅವಳ ಈ ಉತ್ಸಾಹವನ್ನು ಪ್ರೋತ್ಸಾಹಿಸಿ ಎತ್ತರದಲ್ಲಿ ಹಾರುವ ಕಾಗದ ವಿಮಾನಗಳನ್ನು ವಿನ್ಯಾಸಿಸಲು ಸಹಾಯ ಮಾಡಿದರು. ಆಕಾಶಕ್ಕೆ ಗಡಿಗಳಿಲ್ಲ, ನಿನ್ನ ಸಾಮರ್ಥ್ಯಗಳಿಗೂ ಎಂದು ಅವಳ ತಂದೆ ಹೇಳುತ್ತಿದ್ದರು. ಈ ಮಾತುಗಳು ಎಮ್ಮಾಳ ಮಂತ್ರವಾಗಿ ಮಾರ್ಪಟ್ಟ. ಒಂದು ಪೈಲಟ್ ಆಗುವ ಕಠಿಣ ಮಾರ್ಗದಲ್ಲಿ ಅವಳು ಮುಂದುವರಿದಳು. ಅಮೆರಿಕಾದಲ್ಲಿ ವಿಮಾನ ಉದ್ಯಮವು ಕಠಿಣ ಸ್ಪರ್ಧಾತ್ಮಕವಾಗಿತ್ತು. ಬಹಳ ಕಡಿಮೆ ಮಹಿಳೆಯರು ಮಾತ್ರ ಉನ್ನತ ಸ್ಥಾನಗಳನ್ನು ಸಾಧಿಸಿದ್ದರು. ಆದರೆ ಎಮ್ಮಾ ದೃಢ ನಿಶ್ಚಯದೊಂದಿಗೆ ಮುಂದುವರೆದಳು. ಕಾಲೇಜಿನಲ್ಲಿ ಕಠಿಣ ಕೆಲಸ ಮಾಡಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿ ಪಡೆದು ಪೈಲಟ್ ತರಬೇತಿಯನ್ನು ಪೂರ್ಣಗೊಳಿಸಿದಳು. ಗಣಿತ ಮತ್ತು ಭೌತಿಕಶಾಸ್ತ್ರದಲ್ಲಿ ಅವಳ ಅಸಾಧಾರಣ ಸಾಮರ್ಥ್ಯಗಳು ಅವಳನ್ನು ಬೇರ್ಪಡಿಸಿದವು. ಆದರೆ ಸವಾಲಿನ ಸಮಯಗಳಲ್ಲಿ ಶಾಂತತೆಯನ್ನು ಕಾಪಾಡುವ ಅವಳ ಸಾಮರ್ಥ್ಯವೇ ಅತೀ ದೊಡ್ಡ ಶಕ್ತಿ. ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಎಮ್ಮಾ ಟ್ರಾನ್ಸ್ ಗ್ಲೋಬಲ್ ಏರ್ವೇಸ್ನಲ್ಲಿ ಮೊದಲ ಅಧಿಕಾರಿಯಾಗಿ ಕೆಲಸ ಪಡೆದಳು, ಉತ್ತರ ಅಮೆರಿಕಾದ ಅತ್ಯಂತ ಪ್ರಸಿದ್ಧ ಏರ್ಲೈನ್ಗಳಲ್ಲಿ ಒಂದು. ಐದು ವರ್ಷಗಳಲ್ಲಿ ಅವಳು ಕ್ಯಾಪ್ಟನ್ ಆಗಿ ಪದೋನ್ನತಿ ಪಡೆದು ಒಂದು ಪ್ರಮುಖ ವಾಣಿಜ್ಯ ವಿಮಾನದ ಅತೀ ಕಿರಿಯ ಮಹಿಳಾ ಕ್ಯಾಪ್ಟನ್ಗಳಲ್ಲಿ ಒಬ್ಬಳಾಗಿ ದಾಖಲೆ ಸೃಷ್ಟಿಸಿದಳು. ಅವಳ ವೃತ್ತಿ ಅವಳನ್ನು ಆರು ಖಂಡಗಳ ಮೂಲಕ ವಿಶಾಲ ಸಮುದ್ರಗಳು, ಎತ್ತರದ ಪರ್ವತಗಳು, ವಿಶಾಲ ಮರುಭೂಮಿಗಳ ಮೇಲೆ ಹಾರಿಸಿತು. ಕಾಗದದಲ್ಲಿ ಎಮ್ಮಾ ರೇನಾಲ್ಡ್ಸ್ ತನ್ನ ಎಲ್ಲಾ ಕನಸುಗಳನ್ನು ಸಾಧಿಸಿದ್ದಳು. ಪೋಷಕರು ಹೆಮ್ಮೆಪಟ್ಟರು. ಬ್ಯಾಂಕ್ ಬ್ಯಾಲೆನ್ಸ್ ಬಲವಾಗಿತ್ತು. ಅವಳ ಚಿತ್ರಗಳು ನಿಯತಕಾಲಿಕಗಳಲ್ಲಿ ನಿಯಮಿತವಾಗಿ ಕಾಣಿಸಿಕೊಳ್ಳುತ್ತಿದ್ದವು. ಆದರೂ ಪ್ರತಿ ದೂರದ ಪ್ರಯಾಣದ ನಂತರ ಎಮ್ಮಾ ತನ್ನ ಹೈರೈಸ್ ಅಪಾರ್ಟ್ಮೆಂಟ್ನಲ್ಲಿ ಮೌನವಾಗಿ ಮಲಗಿ ಛಾವಣಿಯನ್ನು ನೋಡಿ ಒಂದು ಮೌನಶೂನ್ಯತೆ ಅವಳನ್ನು ಒಳಗಿನಿಂದ ಕಸಿದುಕೊಳ್ಳುತ್ತಿರುವಂತೆ ಭಾಸವಾಯಿತು. ಇದೇ ಜೀವನವೇ? ಇದಕ್ಕಿಂತ ಹೆಚ್ಚು ಏನಾದರೂ ಇದೆಯೇ ಎಂದು ಅವಳು ಹಲವು ಬಾರಿ ಚಿಂತಿಸಿದಳು. ಹಾರಾಟದ ಸವಾಲುಗಳು ಒಂದು ಕಾಲದಲ್ಲಿ ಅವಳನ್ನು ಉತ್ಸಾಹಗೊಳಿಸಿದ್ದರೂ ಈಗ ಅದು ಮಸುಕಾಗಿತ್ತು. ತನ್ನ ಯಶಸ್ಸು ಮತ್ತು ಪ್ರಸಿದ್ಧಿ ಅರ್ಥಹೀನವೆಂದು ತೋರುತ್ತಿತ್ತು. ಎಮ್ಮಾ ಒಂದು ಧರ್ಮರಹಿತ ಪರಿಸರದಲ್ಲಿ ಬೆಳೆದಳು. ಅವಳ ತಾಯಿ ಲೆಬನಾನ್ ಕ್ರಿಶ್ಚಿಯನ್ ವಂಶಜಳು, ಆದರೆ ನಂಬಿಕೆ ಅವರ ಜೀವನದಲ್ಲಿ ಎಂದೂ ಪ್ರಮುಖ ಪಾತ್ರವನ್ನು ವಹಿಸಿರಲಿಲ್ಲ. ಎಮ್ಮಾಗೆ ಆಧ್ಯಾತ್ಮಿಕತೆ ದುರ್ಬಲರದ್ದು ಅಥವಾ ಏನೋ ಹಿಡಿದುಕೊಳ್ಳಲು ಬಯಸುವವರದ್ದು ಮಾತ್ರ.
ವಿಜ್ಞಾನಿಗಳಿಗೆ ಧರ್ಮ ಅಥವಾ ನಂಬಿಕೆ ಅಗತ್ಯವಿಲ್ಲ ಎಂದು ಅವಳು ನಂಬಿದ್ದಳು. ಆದರೆ ಒಂದು ದಿನ ಚಿಕಾಗೋದಿಂದ ದುಬೈಗೆ ಒಂದು ಸಾಮಾನ್ಯ ವಿಮಾನದಲ್ಲಿ ಆ ನಂಬಿಕೆ ಒಡೆದು ಪ್ರಾರಂಭವಾಯಿತು. ಅವಳ ಸಹ ಪೈಲಟ್ ಹಠಾತ್ ಅನಾರೋಗ್ಯಕ್ಕೀಡಾದಾಗ ಒಂದು ಬದಲಿ ಬಂದನು ಓಮರ್. ಶಾಂತ ಮತ್ತು ಗೌರವಯುತ ಓಮರ್ ಪ್ರೀ ಫ್ಲೈಟ್ ಚೆಕ್ಲಿಸ್ಟ್ ಪರಿಶೀಲಿಸುವಾಗ ಹಠಾತ್ ಕಣ್ಣುಗಳನ್ನು ಮುಚ್ಚಿ ಏನೋ ಮಂತ್ರಿಸುತ್ತಿರುವುದನ್ನು ಎಮ್ಮಾ ಗಮನಿಸಿದಳು. ಸುರಕ್ಷೆಗಾಗಿ ಒಂದು ಪ್ರಾರ್ಥನೆಯೇ ಎಂದು ನಗುತ್ತಾ ಎಮ್ಮಾ ಕೇಳಿದಳು. ನಮ್ಮ ಕೈಗಳನ್ನು ಮಾರ್ಗದರ್ಶಿಸಲು ಮತ್ತು ಎಲ್ಲರನ್ನೂ ಸುರಕ್ಷಿತವಾಗಿರಿಸಲು ನಾನು ಅಲ್ಲಾಹನ ಬಳಿ ಪ್ರಾರ್ಥಿಸಿದೆ ಎಂದು ಓಮರ್ ಉತ್ತರಿಸಿದನು. ಎಮ್ಮ ಏನೂ ಹೇಳದೆ ಕೆಲಸವನ್ನು ಮುಂದುವರಿಸಿದಳು. ವಿಮಾನ ಸುಗಮವಾಗಿ ನಡೆಯಿತು. ಆದರೆ ಅಟ್ಲಾಂಟಿಕ್ ಮಹಾಸಾಗರದ ಮೇಲೆ ಹಠಾತ್ ಒಂದು ಅನಿರೀಕ್ಷಿತ ಬಿರುಗಾಳಿ ಏರಿತು. ಮಿಂಚು ವಿಮಾನದ ಸುತ್ತಲೂ ಬಿದ್ದವು. ಪ್ರಯಾಣಿಕರು ಭಯದಿಂದ ಕೂಗಿದರು. ಎಮ್ಮ ಎಲ್ಲಾ ತುರ್ತು ಕ್ರಮಗಳನ್ನು ನೆನಪಿಸಿಕೊಂಡು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಂಡಳು. ನಾವು ಎತ್ತರವನ್ನು ಕಡಿಮೆ ಮಾಡಬೇಕು ಎಂದು ಅವಳು ಹೇಳಿದಳು. ಆದರೆ ಅನೇಕ ಉಪಕರಣಗಳು ಒಂದೇ ಸಮಯದಲ್ಲಿ ದೋಷಯುಕ್ತವಾದವು. ಮೊದಲ ಬಾರಿಗೆ ಎಮ್ಮಾಗೆ ನಿಜವಾದ ಭಯ ಉಂಟಾಯಿತು. ಆದರೆ ಓಮರ್ ಇನ್ನೂ ಪೂರ್ಣವಾಗಿ ಶಾಂತನಾಗಿ ಮೃದುವಾಗಿ ಕೇಳಿದನು, ಕ್ಯಾಪ್ಟನ್, ನಾನು ಒಂದು ಪ್ರಾರ್ಥನೆ ಮಾಡಲೇ? ಎಮ್ಮ ಅನುಮತಿಸಿದಳು. ಬಿರುಗಾಳಿಯ ಹೃದಯದಲ್ಲಿ ಓಮರ್ ಅರಬಿಕ್ನಲ್ಲಿ ಪದಗಳನ್ನು ಉಚ್ಚರಿಸಲು ಪ್ರಾರಂಭಿಸಿದನು. ಅವನ ಧ್ವನಿ ಶಾಂತ ಮತ್ತು ಶಾಂತಿಯುತವಾಗಿತ್ತು. ಅವನ ಗಾನವನ್ನು ಕೇಳಿದಾಗ ಎಮ್ಮಾಗೆ ಒಂದು ವಿಚಿತ್ರ ಶಾಂತಿ ಉಂಟಾಯಿತು. ನಂತರ ಅದ್ಭುತವಾದ ಒಂದು ಘಟನೆ ಸಂಭವಿಸಿತು. ಮಿಂಚು ಮತ್ತು ಬಿರುಗಾಳಿ ಕ್ರಮೇಣವಲ್ಲ ಒಂದು ಸ್ವಿಚ್ ಆಫ್ ಮಾಡಿದಂತೆ ಹಠಾತ್ ನಿಂತವು. ವಿಮಾನ ಸ್ಥಿರವಾಯಿತು. ಎಮ್ಮ ಉಪಕರಣಗಳನ್ನು ಪರಿಶೀಲಿಸಿದಳು. ಅವು ದೋಷಯುಕ್ತವೇ ಎಂದು ಅನುಮಾನಿಸಿದಳು. ಆದರೆ ಆಕಾಶ ಈಗ ಪೂರ್ಣವಾಗಿ ಸ್ಪಷ್ಟವಾಗಿತ್ತು. ಇದು ಅಸಾಧ್ಯ ಎಂದು ಎಮ್ಮ ಅವಿಶ್ವಾಸದೊಂದಿಗೆ ಮಂತ್ರಿಸಿದಳು. ಅಲ್ಲಾಹನಿಗೆ ಏನೂ ಅಸಾಧ್ಯವಲ್ಲ ಎಂದು ಓಮರ್ ಮೃದುವಾಗಿ ಉತ್ತರಿಸಿದನು. ದುಬೈಯಲ್ಲಿ ಸುರಕ್ಷಿತವಾಗಿ ಇಳಿದ ನಂತರವೂ ಆ ಘಟನೆ ಎಮ್ಮಾಳನ್ನು ಬಿಟ್ಟಿರಲಿಲ್ಲ. ವೈಜ್ಞಾನಿಕವಾಗಿ ಅಸಾಧ್ಯವಾದ ಒಂದು ಬಿರುಗಾಳಿಯ ಹಠಾತ್ ನಿಲ್ಲುವಿಕೆ ಅವಳ ಮನಸ್ಸಿನಲ್ಲಿ ಉಳಿದಿತ್ತು. ವಿಮಾನ ನಿಲ್ದಾಣವನ್ನು ಬಿಟ್ಟು ಹೋಗುವ ಮುನ್ನ ಅವಳು ಓಮರ್ನನ್ನು ಸಂಪರ್ಕಿಸಿದಳು. ನೀನು ಗಾಯನ ಮಾಡಿದ ಪ್ರಾರ್ಥನೆ ಏನು? ಓಮರ್ ಉತ್ತರಿಸಿದನು, ಸೂರತ್ ಅರ್ ಅದ್ನಿಂದ ಶ್ಲೋಕಗಳು. ಅವು ಮಿಂಚಿನ ಮೇಲೆ ಅಲ್ಲಾಹನ ನಿಯಂತ್ರಣದ ಬಗ್ಗೆ ಹೇಳುತ್ತವೆ. ಸ್ವಲ್ಪ ಹಿಂಜರಿಕೆಯೊಂದಿಗೆ ಎಮ್ಮ ಕೇಳಿದಳು, ಇಸ್ಲಾಂ ಬಗ್ಗೆ ಕಲಿಯಲು ಏನಾದರೂ ಶಿಫಾರಸು ಮಾಡಬಹುದೇ? ಓಮರ್ ನಕ್ಕನು. ನೀನು ಕುರಾನ್ನ ಇಂಗ್ಲಿಷ್ ಅನುವಾದದಲ್ಲಿ ಪ್ರಾರಂಭಿಸಬಹುದು. ಬಯಸಿದರೆ ಬಾಸ್ಟನ್ನಲ್ಲಿ ಒಬ್ಬ ಶಿಕ್ಷಕನನ್ನು ಪರಿಚಯಿಸಬಹುದು. ಅವನ ಹೆಸರು ನೂರ್. ಬಾಸ್ಟನ್ಗೆ ಮರಳಿದ ಎಮ್ಮ ಕುರಾನ್ ಓದಲು ಪ್ರಾರಂಭಿಸಿದಳು. ಕುತೂಹಲದಿಂದ ಪ್ರಾರಂಭವಾದದ್ದು ಒಂದು ಆಳವಾದ ಭಾವನಾತ್ಮಕ ಪ್ರಯಾಣವಾಯಿತು.
ತೌಹೀದ್ನ ಏಕದೇವ ನಂಬಿಕೆಯ ಸರಳತೆ ಮತ್ತು ತರ್ಕವು ಅವಳ ವೈಜ್ಞಾನಿಕ ಮನಸ್ಸನ್ನು ಆಕರ್ಷಿಸಿತು. ಇಪ್ಪತ್ತು ವರ್ಷಗಳ ಹಿಂದೆ ಇಸ್ಲಾಂ ಅಳವಡಿಸಿಕೊಂಡ ಬಾಸ್ಟನ್ ವಿಶ್ವವಿದ್ಯಾಲಯ ಪ್ರೊಫೆಸರ್ ನೂರ್ ಅವಳ ಮಾರ್ಗದರ್ಶಕನಾದನು. ಅವರ ಸಂಭಾಷಣೆಗಳು ನಂಬಿಕೆ, ಜೀವನ ಶೈಲಿ ಪ್ರಶ್ನೆಗಳು, ಅನುಭವಗಳನ್ನು ಸಂಯೋಜಿಸಿದವು. ಇಸ್ಲಾಂ ತರ್ಕವನ್ನು ಬಿಡುವಂತೆ ಕೋರುವುದಿಲ್ಲ. ಮಾನವ ಜ್ಞಾನಕ್ಕೆ ಗಡಿಗಳಿವೆ ಎಂದು ಮತ್ತು ಆ ಗಡಿಗಳಿಗೆ ಅಪ್ಪಳ ಒಂದು ದೊಡ್ಡ ಸತ್ಯವಿದೆ ಎಂದು ಅದು ನೆನಪಿಸುತ್ತದೆ ಎಂದು ನೂರ್ ಒಮ್ಮೆ ಹೇಳಿದನು. ಈ ಮಾತುಗಳು ಎಮ್ಮಾಳನ್ನು ಆಳವಾಗಿ ಸ್ಪರ್ಶಿಸಿದವು. ಅವಳು ಇತಿಹಾಸ ಮತ್ತು ವಿಜ್ಞಾನದ ಲೆನ್ಸ್ ಮೂಲಕ ಇಸ್ಲಾಂ ಅಧ್ಯಯನ ಮಾಡಿದಳು. ಕುರಾನ್ನಲ್ಲಿ ಶತಮಾನಗಳ ನಂತರ ವಿಜ್ಞಾನ ಕಂಡುಹಿಡಿದ ಖಗೋಳಶಾಸ್ತ್ರ ಸೂಚನೆಗಳು ಇವೆ ಎಂದು ಅವಳು ಅಚ್ಚರಿಯೊಂದಿಗೆ ಕಂಡಳು. ಆದರೆ ಒಂದು ಪುರುಷ ಪ್ರಧಾನ ವೃತ್ತಿಯಲ್ಲಿ ಒಬ್ಬ ಮಹಿಳೆಯಾಗಿ ತನ್ನ ಈ ಆಧ್ಯಾತ್ಮಿಕ ಪ್ರಯಾಣವನ್ನು ಸಾರ್ವಜನಿಕಗೊಳಿಸಿದರೆ ತಾನು ಸಾಧಿಸಿದ ಗೌರವವನ್ನು ಕಳೆದುಕೊಳ್ಳುತ್ತೇನೆ ಎಂದು ಅವಳು ಭಯಪಟ್ಟಳು. ಆರು ತಿಂಗಳ ನಂತರ ಜಿದ್ದಾಕ್ಕೆ ಒಂದು ವಿಮಾನದಲ್ಲಿ ಮೆಡಿಟರೇನಿಯನ್ ಸಮುದ್ರದ ಮೇಲೆ ಹಾರುತ್ತಿರುವಾಗ ಒಂದು ಭಯಾನಕ ಘಟನೆ ಸಂಭವಿಸಿತು. ಹಠಾತ್ ಎಲ್ಲ ವಿದ್ಯುತ್ ವ್ಯವಸ್ಥೆಗಳು ದೋಷಯುಕ್ತವಾದವು. ಕಾಕ್ಪಿಟ್ ಕತ್ತಲೆಯಲ್ಲಿ ಮುಳುಗಿತು. ಬ್ಯಾಕಪ್ ಸಿಸ್ಟಂಗಳು ಸಹ ಕಾರ್ಯರಹಿತವಾದವು. ಆ ಕ್ಷಣದಲ್ಲಿ ಭಯದ ಮಧ್ಯೆ ಎಮ್ಮಾ ಕುರಾನ್ನಲ್ಲಿ ಓದಿದ ಬಿಸ್ಮಿಲ್ಲಾ ಎಂಬ ಪದವನ್ನು ಉಚ್ಚರಿಸಿದಳು. ಆಗ ಎಲ್ಲಿಂದಲೋ ಒಂದು ಮೃದು ಬೆಳಕು ಕಾಣಿಸಿಕೊಂಡಿತು. ಕಾಕ್ಪಿಟ್ ಪ್ರಮುಖ ಉಪಕರಣಗಳನ್ನು ಬೆಳಗಿಸಿತು. ವ್ಯವಸ್ಥೆಗಳು ಹಿಂದಿರುಗುವವರೆಗೆ ಆ ಬೆಳಕು ಅವಳನ್ನು ಸುರಕ್ಷಿತವಾಗಿ ಮಾರ್ಗದರ್ಶಿಸಿತು. ಏನಾಯಿತು, ಆ ಬೆಳಕು ಎಲ್ಲಿಂದ ಎಂದು ಸಹ ಪೈಲಟ್ ಹೆಲೆನ್ ಆಘಾತದೊಂದಿಗೆ ಕೇಳಿದಳು. ಎಮ್ಮಾಗೆ ವೈಜ್ಞಾನಿಕ ವಿವರಣೆ ಇರಲಿಲ್ಲ. ಬ್ಲ್ಯಾಕ್ ಬಾಕ್ಸ್ ವ್ಯವಸ್ಥೆ ದೋಷ ಮತ್ತು ಅದರ ವಿಚಿತ್ರ ಪುನರ್ಪಡೆಯನ್ನು ದಾಖಲಿಸಿತು, ಆದರೆ ಆ ಬೆಳಕಿನ ಬಗ್ಗೆ ಏನೂ ದಾಖಲಿಸಲಿಲ್ಲ. ಈ ಎರಡನೇ ವಿವರಿಸಲಾಗದ ಘಟನೆಯ ನಂತರ ಎಮ್ಮಾ ವಿಜ್ಞಾನಕ್ಕೆ ಅಪ್ಪಳ ಒಂದು ಶಕ್ತಿ ಇದೆ ಎಂದು ನಂಬಲು ಪ್ರಾರಂಭಿಸಿದಳು. ಮರಳಿದ ಅವಳು ಇಸ್ಲಾಮನ್ನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡಿ ದೈನಂದಿನ ಪ್ರಾರ್ಥನೆಗಳನ್ನು ಪ್ರಾರಂಭಿಸಿದಳು. ಅವಳನ್ನು ಸುತ್ತುವರೆದ ಶೂನ್ಯತೆ ಕ್ರಮೇಣ ಮರೆಯಾಯಿತು. ಬದಲಿಗೆ ಒಂದು ಆಳವಾದ ಉದ್ದೇಶ ಮತ್ತು ಸಂಬಂಧ ನಿರ್ಮಾಣವಾಯಿತು. ಒಂದು ಲೇ ಓವರ್ ಸಮಯದಲ್ಲಿ ಎಮ್ಮಾ ಉಮ್ರಾ ಮಾಡಲು ಮಕ್ಕಾ ಭೇಟಿ ನೀಡಿದಳು. ಇಸ್ಲಾಮನ್ನು ಪೂರ್ಣವಾಗಿ ಅಳವಡಿಸಿಕೊಳ್ಳದಿದ್ದರೂ ಪವಿತ್ರ ಸ್ಥಳಕ್ಕೆ ಒಂದು ಅಜ್ಞಾತ ಶಕ್ತಿ ಅವಳನ್ನು ಆಕರ್ಷಿಸಿತು. ಕಅಬಾ ಮುಂದೆ ಬಣ್ಣ ಮತ್ತು ಜಾತಿ ಭೇದವಿಲ್ಲದೆ ಒಟ್ಟಿಗೆ ನಿಲ್ಲುವ ಮುಸ್ಲಿಮರನ್ನು ಕಂಡು ಅವಳು ಕಣ್ಣೀರು ಸುರಿಸಿದಳು. ಆ ಕ್ಷಣದಲ್ಲಿ ತಾನು ಹುಡುಕುತ್ತಿದ್ದದ್ದನ್ನು ಕಂಡುಕೊಂಡಿದ್ದೇನೆ ಎಂದು ಎಮ್ಮಾಗೆ ತಿಳಿಯಿತು. ಬಾಸ್ಟನ್ಗೆ ಮರಳಿದ ಎಮ್ಮಾ ನೂರ್ ಮತ್ತು ಕೆಲವು ಮುಸ್ಲಿಂ ಸ್ನೇಹಿತರ ಸಾನ್ನಿಧ್ಯದಲ್ಲಿ ಶಹಾದಾ ಘೋಷಿಸಿ ಇಸ್ಲಾಂ ಅಳವಡಿಸಿಕೊಂಡಳು. ಸುಭಾನಲ್ಲಾ, ಅಲ್ಹಂಡುಲಿಲ್ಲಾ, ಅಲ್ಲಾಹು ಅಕ್ಬರ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.